ಬೆಳ್ಳುಳ್ಳಿಯಲ್ಲಿ ನಾನಾ ಥರದ ಔಷಧಿಗಳಿವೆ. ಆರೋಗ್ಯದ ದೃಷ್ಟಿಯಿಂದ ಬೆಳ್ಳುಳ್ಳಿ ಒಂದು ಬಹಳ ದೊಡ್ಡ ಔಷಧ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದು ಬರೀ ಕಾಯಿಲೆಯನ್ನು ಗುಣ ಮಾಡಲಿಕ್ಕಲ್ಲ, ಕಾಯಿಲೆಯನ್ನು ಬರದ ಹಾಗೆ ಮಾಡಲಿಕ್ಕೆ ಕೂಡ ಪ್ರಿವೆನ್ಷನ್ ಬೆಳ್ಳುಳ್ಳಿ ಒಂದು ಬಹಳ ಉಪಕಾರಯುಕ್ತ ಔಷಧ. ಇದರಿಂದ ಏನಾದರೂ ಹಾಳಿದೆಯೇ ಅಂತ ಪ್ರಶ್ನೆ. ನನಗೊಂದು ವಿಚಾರ ಯಾಕೆ ಗೊತ್ತಿಲ್ಲ ಅಂದರೆ, ಕೆಲವರು ಮಡಿವಂತರಿದ್ದಾರೆ, ಅವರು ಬೆಳ್ಳುಳ್ಳಿ ತಿನ್ನುವುದಿಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಾನು ತೆಕ್ಕೊಳ್ತೇನೆ, ಹಾಗಾಗಿ ನನಗೆ ಅದು ಹಾಳು ಅಂತ ಏನು ತೋರುವುದಿಲ್ಲ. ಬೆಳ್ಳುಳ್ಳಿಯ ವಿಚಾರ ನಮಗಿಂತ ಹೆಚ್ಚು ಪಾಶ್ಚಾತ್ಯರು ಅದನ್ನು ಸಂಶೋಧನೆ ಮಾಡಿ ಕಂಡು ಹುಡುಕಿದ್ದಾರೆ. ನಾವೇನು ಮಾಡ್ತೇವೆ ಅಂದರೆ, ನಮ್ಮ ಹಿತ್ತಲ ಗಿಡ ಮದ್ದಲ್ಲ ಅಂತ ನಮಗೆಲ್ಲ ಈ ಒಂದು ಭಾರತೀಯತೆ, ನಮ್ಮ ಭಾರತೀಯರಲ್ಲಿರ್ತಕ್ಕಂಥ ವಿಷಯಗಳು, ನಮ್ಮ ಸನಾತನ ಧರ್ಮ, ನಮ್ಮ ಇಲ್ಲ ನಮ್ಮಲ್ಲಿರ್ತಕ್ಕಂಥ ಈ ಅದ್ಭುತವಾದ ವಿಸ್ಡಮ್, ಇದನ್ನೆಲ್ಲ ನಾವು ಬಹಳ ಕ್ಷುಲ್ಲಕವಾಗಿ ನೋಡ್ತೇವೆ. ಯಾಕೆಂದರೆ ಇನ್ನೂರೈವತ್ತರಿಂದ ಮುನ್ನೂರು ವರ್ಷದವರೆಗೆ ನಾವು ಪಾಶ್ಚಾತ್ಯರ ದಾಸ್ಯದಲ್ಲಿದ್ದೆವು. ಆ ದಾಸ್ಯ ಮನೋಭಾವ ಇನ್ನೂ ಬಿಟ್ಟು ಹೋಗಲಿಲ್ಲ. ಈಗ ಒಂದು ಅರವತ್ತೇಳು ಅರವತ್ತೆಂಟು ವರ್ಷ ನಮಗೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ, ಆದರೆ ಇನ್ನೂ ನಮಗೆ ಈ ಇಂಟೆಲೆಕ್ಚುಯಲ್ ಸ್ವಾತಂತ್ರ್ಯ ಸಿಕ್ಕಲಿಲ್ಲ. ಅದು ಮಾತ್ರ ಅಲ್ಲ, ನನ್ನ ಅಭಿಪ್ರಾಯದಲ್ಲಿ, ನಾನು ತಪ್ಪಿರ್ಬೋದು, ನಮ್ಮಲ್ಲಿ ಹೆಚ್ಚಿನವರು ಸ್ವಲ್ಪ ಕಲ್ತವರು, ಶಾಲೆಗೆ ಹೋದವರು, ಎಜುಕೇಟೆಡ್ ಅಂತ ನಾನು ಹೇಳೋದಿಲ್ಲ, ವಿದ್ಯೆ ಇದ್ದವರು ಅಂತ ಹೇಳೋದಿಲ್ಲ. ಯಾಕಂದರೆ ಅದಕ್ಕೆ ತುಂಬ ವ್ಯತ್ಯಾಸ ಉಂಟು. ವಿದ್ಯೆಗೆ ಮತ್ತು ಶಾಲೆಗೆ ಹೋಗೋದಕ್ಕೆ ವ್ಯತ್ಯಾಸ ಉಂಟು, ವಿದ್ಯೆಗೆ ಮತ್ತು ಡಿಗ್ರಿಗೆ ತುಂಬ ವ್ಯತ್ಯಾಸ ಉಂಟು.
ನಿಜ ನಿಜ ನಿಜ.
ಈ ಸ್ವಲ್ಪ ಡಿಗ್ರಿ ಇದ್ದವರು, ಅದರಲ್ಲೂ ಹೆಚ್ಚು ಡಿಗ್ರಿ ಆದರೆ ಮತ್ತೂ ಹೋಯಿತು.